ಕಡಲ ತಡಿಯ ಪ್ರಸಿದ್ಧ ಪುಣ್ಯಕ್ಷೇತ್ರ ಕಾಪು ಹೊಸಗುಡಿ ಮಾರಿಯಮ್ಮನ ಸನ್ನಿಧಿಯಲ್ಲಿ ಸಂಭ್ರಮದ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಅದ್ಭುತವಾದಂತಹ ವಿನ್ಯಾಸದ ನವೀಕರಣಗೊಂಡಿರುವಂತಹ ಕಾಪು ಹೊಸ ಮಾರಿಗುಡಿ ದೇವಸ್ಥಾನವನ್ನು ನೋಡೋದಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಇಂದಿನಿಂದ ಮುಂದಿನ 9 ದಿನಗಳ ಕಾಲ ವೈಭವದ ಬ್ರಹ್ಮಕಲಶೋತ್ಸವ ನಡೆಯುತ್ತೆ. ನಿನ್ನೆ ತಾನೇ
ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ.
ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ವೈಭವದ ಬ್ರಹ್ಮಕಲಶೋತ್ಸವ ಆರಂಭಗೊಂಡಿದೆ. ಇದಕ್ಕಾಗಿ ಸಕಲ ಸಿದ್ಧತೆಗಳು ನಡೀತವೆ. 9 ದಿನಗಳ ಕಾಲ ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ಭಾಗವಹಿಸುವಂತಹ ನಿರೀಕ್ಷೆ ಇದ್ದು, ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕೂಡ ಅಲ್ಲಿನ ಬ್ರಹ್ಮಕಲಶೋತ್ಸವ ಸಮಿತಿಯವರು ಮಾಡಿದ್ದು ಅನೇಕ ಮಾಹಿತಿಗಳನ್ನು ನೀಡಿದ್ದಾರೆ. ಅನೇಕ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಎಲ್ಲ ಅಚ್ಚುಕಟ್ಟು ವ್ಯವಸ್ಥೆಗೆ ಇಲ್ಲಿರುವ ಬ್ರಹ್ಮಕಲಶೋತ್ಸವ ಸಮಿತಿ ಸಿದ್ಧವಾಗಿದೆ.
ಕಾಪು ಅಂತ ಹೇಳಿ ಆ ಒಂದು ಕಲ್ಪನೆ ಆ ತಾಯಿಯ ಇಚ್ಛೆಯಲ್ಲಿ ನೆರವೇರುತ್ತದೆ ಅನ್ನೋ ಭರವಸೆ ಎಲ್ಲ ಅಂತಂದ್ರೆ ಈ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು VIP ಅಂತೇಳಿ ಯಾರು ಇಲ್ಲ ಇಲ್ಲಿ. ಆದ್ರೆ ಬಂದವ್ರನ್ನ ಗುರುತಿಸಿ ಅಲ್ಲಿ VIP ಅಂದ್ರೆ ಕೆಲವರು ನಿಲ್ಲಿಕ್ಕೆ ಆಗುದಿಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಊಟ ಮಾಡಿಸೋಕೆ ವ್ಯವಸ್ಥೆ.
ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ನಾವು ಕಂಟಿನ್ಯೂ ಊಟ ನಾವು ಕೊಡುವ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೇವೆ. ಬೇರೆ ದಿವಸ 2 ದಿವಸ ಬಿಟ್ಟು ನಾವೊಂದು ಸ್ನ್ಯಾಕ್ಸ್, ಟೀ ಅಂತ ಈವ್ನಿಂಗ್ ಬ್ರೇಕ್ ಕೊಟ್ಟಿದ್ದೇವೆ. ಆದರೆ ಪ್ರತಿಷ್ಠಾ ದಿವಸ ಮತ್ತು ಬ್ರಹ್ಮಕಲಶ ದಿವಸಕ್ಕೆ ಕಂಟಿನ್ಯೂಷನ್ ಊಟ. ಇನ್ನು ಮುಂದೆ ನಮ್ಮದು ಬಾಂಧವ್ಯ ಹಾಗೆ ಇರಬೇಕು, ಹಾಗೆ ಒಳ್ಳೆ ಮನಸ್ಸಿನಿಂದ.
ಕಾರ್ಯಕ್ರಮ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ನಮ್ಗೆ ಈ ಕೆಲಸ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗ್ಬೇಕಾದ್ರೆ ನಾವು ಯಾರತ್ರ ಬಾಯಿಯಿಂದ ಕೇಳದೆ ನೀವು ಅವರಿಗೆ ಅಮ್ಮ ಪ್ರೇರಣೆ ಕೊಟ್ಟು ಬರುವಾಗ ಇದರಲ್ಲಿ ನಮ್ಗೆ ಕೋಟಿ ಕಟ್ಟಲೆ ಕೊಟ್ಟವರು ಇದ್ದಾರೆ, ಒಂದು ಶಿಲೆ ಕೊಟ್ಟವರು ಇದ್ದಾರೆ. ಅದಕ್ಕೆ ನಮ್ಮ ಸಮಿತಿಯ ಒಂದು ಜವಾಬ್ದಾರಿ ವಸ್ತು ರೂಪದಲ್ಲಿ ಹಸಣ್ಣರಿಗೆ ಅಲ್ಲಿಯ ಮ್ಯಾನೇಜ್ಮೆಂಟ್ಗೆ ಪತ್ರ ಕೊಟ್ಟಿದ್ದೇವೆ, ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಅದನ್ನು ಬರುವ ಹಾಗೆ ಮಾಡ್ತಾರೆ, ನಮ್ಮ ಕಾರ್ಯಾಧ್ಯಕ್ಷರು ಅದನ್ನು ನೋಡ್ಕೊಳ್ತಾರೆ ಅಂತ ಜವಾಬ್ದಾರಿ ಇದೆ. ಆ ಗಜ ಪೂಜೆಯನ್ನು ಕೂಡ ಇಲ್ಲಿ ಬಂದು ನೆರವೇರಿಸಲಿಕ್ಕಿದ್ದೇವೆ. ಅಲ್ಲದೆ ವಿಶೇಷವಾಗಿ ಶಿವ ಪೂಜೆ ಇದೆ. ಕಾಪು ನಮ್ಮನ ವಾಹನ ಸಿಂಹಕ್ಕೆ, ಅದು ಪ್ರತ್ಯಕ್ಷ ಸಿಂಹಕ್ಕೆ ಪೂಜೆ ಮಾಡ್ಬೇಕಂತ ಇತ್ತು. ಇದೆಲ್ಲ ನಮ್ಮ ಈ ಕಲ್ಪನೆಗೆ ಅದು ದೇಶ ಮಟ್ಟದಲ್ಲಿ ಪ್ರಯತ್ನ ಮಾಡಿದ್ದೇವೆ, ಸಿಂಹ ತರ್ಲಿಕ್ಕಾಗ್ಲಿಲ್ಲ. ಅದನ್ನು ದೇವಿ ಪ್ರಸಾದ್ ಶೆಟ್ಟರಿಗೆ ಹೇಳಿದ್ರು, ಎಲ್ಲಿಯಾದ್ರೂ ಕಾಡಿಂದ ಅದು ತಂದು ಕೊಡಿ ಅಂತ. ಅದಕ್ಕೆ ತಂತ್ರಿಗಳು ಏನೋ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ಇದೆಲ್ಲ ಮಾಡುವಾಗ ಅವರು ಸಂತೋಷದಿಂದ ಮಾಡ್ತಾರೆ, ನಿರ್ಮಿಸಿಕೊಟ್ಟು ಅದನ್ನು ಕೃಷ್ಣಾರ್ಪಣೆ ಬಿಡ್ತಾರೆ.
ಮಾರಿಯಮ್ಮ ಕೈ ಮುಗಿದು ಆರನಲ್ಲಿ ಕೂಡ ಎಲ್ಲ ಪೂರ ಅನ್ನದಾನ ಉಂಡು. ಅಲ್ಲಿ ಕೂಡ ನಮ್ಮ ಇತ್ತ ಪೂರ ಕೆಲವು ದಿನ ಪೂರ ಪ್ಲಾನಿಂಗ್ ಮಲ್ತೊಂದುಲ್ಲ. ಎಲ್ಲ ಪ್ರತಿಷ್ಠೆಗ್ಲ ಬ್ರಹ್ಮಕಲಶಗ್ಲ ಎಂಕಲ್ ಒಂಜಿ 50,000 ಮಿತ್ತದ ಜನ ಒಂಜಿನ ಅಪೇಕ್ಷೆ ಉಂಡು. ಅಂಡ ಪೂರ ಒಂಜಿ ಮೂಜಿ ನಾ ಬತ್ತಿ ಲೆಕ್ಕ ಉರ್ಕಾಂ ಬತ್ತಿ ಲೆಕ್ಕ ಅಂಚ ಮೂಲ ಅವೇ ಲೆಕ್ಕೊಡು ಜನಕ್ಕಲು ಬರೋಂದುಲ್ಲೇರು. ಅಂಚ ಅದು ಅಂದಾಜು ಪತ್ತರ ಇವನ್ ಕೋಡೆಲ ಎಂಕುಲು ಎನ್ನದ ಒಂಜಿ 7,000 ಜನ ಅವು ಮೆರವಣಿಗೆ ಒಂದು ಒಂಜಿ ಅಂದಾಜು ಮಲ್ತದ ಒಂಜಿ 2,000 ಜನಕ್ಕೆ ಸುಧಾರ್ಪುಗ ಅವು ಒಂಜಿ 13,000 ಜನಕ್ಕೆ ಎಂಕುಲು ಕೋಡೆ ಬಯ್ಯಡು ಒಂಜಿ 2 ಗಂಟೆ ಮುಟ್ಟ ಎಂಕುಲು ಆಗಲೆಗ್ ಬಯ್ಯದ ಚಾ ನಾಸ್ತಾ ಪೂರ ಆಗಲೆ ಪೂರ ಕೊರ್ತ ಪಂತೇರು 30 ಕೋಟಿ 50 ಕೋಟಿ ಸೊಲ್ಲೆಕ್ಕ ನನಲ ಏತ್ ನಿಧಿ ಬರ್ಪುಣ ಎಂಕುಲು ದಾಲೆಕ್ ಪಂಡ ಸಾಧ್ಯ.
ಪತ್ರಿಕೆಯನ್ನು ಸಾವಿರಾರು ಸಾವಿರಾರು ಆಮಂತ್ರಣ ಪತ್ರಿಕೆಯನ್ನು ನಾವು ವಿತರಿಸಿದ್ದೇವೆ. ಅದು ಕಾಪು ವಿಧಾನಸಭಾ ಕ್ಷೇತ್ರದ ಗ್ರಾಮ ಸಮಿತಿ ಇರಲಿ ಅಥವಾ ಬೇರೆ ಬೇರೆ ಧಾರವಾಡ, ಹುಬ್ಬಳ್ಳಿ, ಗದಗ್, ಬ್ಯಾಂಗ್ಳೂರ್, ಬಾಂಬೆ ಎಲ್ಲ ಕಡೆಗೂ ನಾವು ಕಳಿಸಿದ್ದೇವೆ. ಕೆಲವು ದಾನಿಗಳಿಗೆ ಪೋಸ್ಟಲ್ಲೂ ಕಳಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ದಾನಿಗಳಾಗ್ಲಿ ಭಕ್ತರಾಗ್ಲಿ, ದಯವಿಟ್ಟು ಯಾರಿಗೆಲ್ಲ ಆಮಂತ್ರಣ ಪತ್ರಿಕೆ ಸಿಗ್ಲಿಲ್ವೋ ಇದನ್ನೇ ತಮ್ಮ ವೈಯಕ್ತಿಕ ಆಮಂತ್ರಣವೆಂದು ತಾವು ತಿಳಿದುಕೊಂಡು ಈ ಅಮ್ಮನ.
ಬ್ರಹ್ಮಕಲಶೋತ್ಸವದ ಅಧ್ಯಕ್ಷನಾಗಿ ಯಾರಿಗೆ ಇನ್ವಿಟೇಷನ್ ಸಿಕ್ಕಿಲ್ಲ, ನೀವು ಅಮ್ಮನ ಭಕ್ತರು, ನೀವು ಅಮ್ಮನ ಈ ಸೇವೆಗೆ, ಅಮ್ಮನ ಈ ಒಂದು ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ಸ್ವರ್ಣಗದ್ದಿಗೆಯಲ್ಲಿ ಅಮ್ಮನ ಪ್ರತಿಷ್ಠಾಪನೆ ಆಗುವುದನ್ನು ನೀವು ಬಹಳ ಕಾತುರದಿಂದ ನೋಡ್ತಾ ಇದ್ದೀರಂತ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ 9 ದಿನದ ಕಾರ್ಯಕ್ರಮಕ್ಕೆ ತಮಗೆ.